ನಮಸ್ಕಾರ ಸ್ನೇಹಿತರೆ, ಫೈವ್ ಮಿನಿಟ್ಸ್ ಇಂಗ್ಲೀಷ್ ಚಾನಲ್ನ ಎರಡನೇ ಕ್ಲಾಸ್ಗೆ ಸ್ವಾಗತ. ಹಿಂದಿನ ಕ್ಲಾಸಲ್ಲಿ ನೀವು ಆಯಮ್ ಒಟ್ಟಿಗೆ ಹೇಗೆ ವಾಕ್ಯಗಳನ್ನು ತಯಾರು ಮಾಡ್ಬೇಕಂತ ನೋಡಿದ್ರಿ. ಇವತ್ತು ಆಯ್ನ ಬಹುವಚನ, ಆಯ್ ಅಂದರೆ ನಾನು, ವಿ ಅಂದರೆ ನಾವು, ಆ ವಿ ಒಟ್ಟಿಗೆ ಹೇಗೆ ವಾಕ್ಯಗಳನ್ನು ತಯಾರು ಮಾಡ್ಬೇಕಂತ ನೋಡೋಣ. ವಿ ಜೊತೆಗೆ ಯಾವತ್ತು ಆರ್ ಅನ್ನೋ ಹೆಲ್ಪಿಂಗ್ ವರ್ಬನ್ನು, ಐ ಜೊತೆ ಹೇಗೆ ನಾವು ಆ್ಯಮ್ ಅನ್ನೋ ಹೆಲ್ಪಿಂಗ್ ವರ್ಬನ್ನು ಯೂಸ್ ಮಾಡಿದ್ವೋ ಅದೇ ಥರ ವಿ ಜೊತೆಗೆ ನಾವು ಆರ್ ಅನ್ನೋ ಹೆಲ್ಪಿಂಗ್ ವರ್ಬನ್ನು ಯೂಸ್ ಮಾಡ್ತೀವಿ. ಆರ್ ಅಂದರೆ ಆಗಿದ್ದೇವೆ, ಇದ್ದೇವೆ ಅನ್ನೋ ಅರ್ಥ ಬರುತ್ತೆ. We are ಅಂದರೆ ನಾವು ಇದ್ದೇವೆ ಅಥವಾ ನಾವು ಆಗಿದ್ದೇವೆ ಅನ್ನೋ ಅರ್ಥ. ಉದಾಹರಣೆ, ಈಗ ನಾಲ್ಕೈದು ಜನ ಸ್ಟೂಡೆಂಟ್ಗಳು ನೀವು ನಿಂತಿರ್ತೀರಿ, ಯಾರಾದರೂ ಬಂದು ನಿಮ್ಮ ಹತ್ರ who are you ಅಂತ ಕೇಳಿದಾಗ we are students ಅಂತ ಹೇಳಬೇಕು. ಅಂದರೆ ನಾವು ವಿದ್ಯಾರ್ಥಿಗಳು ಆಗಿದ್ದೇವೆ. ಅದೇ ಥರ we are boys, we are girls, we are players, we are cricketers, we are cricket players, we are singers, we are dancers, we are tourists, ಹೀಗೆ ವಿಧ ವಿಧವಾದ ವಾಕ್ಯಗಳನ್ನು ತಯಾರು ಮಾಡಬಹುದು. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಈಗ ಐ ಜೊತೆ ಹೇಗೆ ವಾಕ್ಯಗಳನ್ನು ತಯಾರು ಮಾಡ್ಬೇಕಂತ ನೋಡಿದ್ರಿ, ವಿ ಜೊತೆ ಹೇಗೆ ವಾಕ್ಯಗಳನ್ನು ತಯಾರು ಮಾಡ್ಬೇಕಂತ ನೋಡಿದ್ರಿ. ಈಗ ನೀನು ಅಂದರೆ ನನ್ನ ಮುಂದೆ ಯಾರಾದರೂ ಒಬ್ಬ ಸಿಂಗ್ಲರ್ ಒಂದು ಪರ್ಸನ್ ಯಾರು ನಿಂತಿದ್ರೆ ಅವನಿಗೆ ನಾನು you are A ಬಾಯ್ ಅಂತ ಹೇಳ್ತೀನಿ, ಅಂದರೆ ನೀನೊಬ್ಬ ಹುಡುಗ ಆಗಿದ್ದೀಯಾ. ಅದೇ ಥರ ಎರಡಕ್ಕಿಂತ ಜಾಸ್ತಿ ಜನ ನನ್ನ ಮುಂದೆ ನಿಂತಿದ್ರೆ you are boys ಅಂತ ಹೇಳ್ತೀನಿ. ಇಲ್ಲಿ ಇಂಗ್ಲೀಷಲ್ಲಿ ನೀನು ಮತ್ತು ನೀವು ಎರಡಕ್ಕೂ ಯು ಅನ್ನೇ ಉಪಯೋಗಿಸ್ತಾರೆ. ಆದರೆ ನೆನ್ಪಿಡಿ, ಏಕವಚನವನ್ನು ಮಾಡುವಾಗ ಅಲ್ಲಿ ಸ್ಟೂಡೆಂಟ್, ಬಾಯ್ ಹೀಗೆ ಸಿಂಗ್ಯುಲರ್ ಪದ ಇರುತ್ತೆ. ಅದೇ ಎರಡಕ್ಕಿಂತ ಜಾಸ್ತಿ ಜನ ಇದ್ದರೆ ಅದು ಅಲ್ಲಿ ಪ್ಲೂರಲ್ ಪದ ಆಗಿರುತ್ತೆ. ಲಾಸ್ಟಿಗೆ ಎಸ್ ಅಂತ ಸೇರಿಸ್ತಾರೆ, ಸ್ಟೂಡೆಂಟ್ಸ್, ಬಾಯ್ಸ್, ಟೀಚರ್ಸ್ ಅಂತ. ಆವಾಗ ಅದು ಬಹುವಚನ ಆಗುತ್ತೆ. ಒಬ್ಬ ಇದ್ದರೆ you are A student, ಎರಡಕ್ಕಿಂತ ಜಾಸ್ತಿ ಇದ್ದರೆ you are students. ಅದೇ ಥರ ಒಬ್ಬ ಹುಡುಗ ಇದ್ದರೆ you are A ಬಾಯ್, ಜಾಸ್ತಿ ಹುಡುಗರಿದ್ದರೆ you are boys. ಅದೇ ಥರ you are a girl, you are girls, you are a teacher, you are teachers. ನೆನ್ಪಿಟ್ಕೊಂಡ್ರಲ್ಲ, ಅದೇ ಥರ ನೆನ್ಪಿಡಿ. ಯಾವತ್ತು ಐ ಒಟ್ಟಿಗೆ ಆ್ಯಮ್ ಅನ್ನೋ ಹೆಲ್ಪಿಂಗ್ ವರ್ಬ್ ಬರುತ್ತೆ, ವಿ ಜೊತೆಗೆ ಆರ್ ಅನ್ನೋ ಹೆಲ್ಪಿಂಗ್ ವರ್ಬ್ ಬರುತ್ತೆ. ಸಿಂಗ್ಲರ್ ಯುಗೂ ಆರ್ ಅನ್ನೋ ಹೆಲ್ಪಿಂಗ್ ವರ್ಬೇ ಬರುತ್ತೆ, ಅಥವಾ ಅದೇ ಥರ ಪ್ಲೂರಲ್ ಯುಗೂ ಆರ್ ಅನ್ನೋ ಹೆಲ್ಪಿಂಗ್ ವರ್ಬೇ ಬರುತ್ತೆ. ಈ ಥರ ವಾಕ್ಯಗಳನ್ನು ತಯಾರು ಮಾಡ್ಬೋದು. ಈಗ ಎಲ್ಲವನ್ನೂ ಸೇರಿಸಿ ಒಂದು ಉದಾಹರಣೆ ಕೊಡ್ತೇನೆ. I am A ಬಾಯ್, ನಾನೊಬ್ಬ ಹುಡುಗ ಆಗಿದ್ದೇನೆ. We are boys, ನಾವು ಹುಡುಗರಾಗಿದ್ದೇವೆ. You are A ಬಾಯ್, ನೀನೊಬ್ಬ ಹುಡುಗ ಆಗಿದ್ದೀಯಾ. You are boys, ನೀವು ಹುಡುಗರು ಆಗಿದ್ದೀರಿ. ಅದೇ ರೀತಿ ನಾನೊಬ್ಬ ವೈದ್ಯ, I am a doctor. ನಾವು ವೈದ್ಯರು, we are doctors. ನೀನು ಒಬ್ಬ ವೈದ್ಯ, you are a doctor. ನೀವು ವೈದ್ಯರುಗಳು, you are doctors. ಇದೇ ಥರ ಎಲ್ಲ ಥರ ವಾಕ್ಯಗಳನ್ನು ರಚನೆ ಮಾಡ್ಬೋದು.